ಭಾರತೀಯ ಶೈಲಿ ಕರ್ನಾಟಕ ಕುಸ್ತಿ ಸಂಘದ ವತಿಯಿಂದ ನವೆಂಬರ್ 23ರಂದು ರಾಜ್ಯ, ಅಂತಾರಾಜ್ಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದ ಭಾರೀ ಕಾಟ ನಿಕಾಲಿ ಜಂಗಿ ಬಯಲು ಕುಸ್ತಿ ಪಂದ್ಯಾವಳಿ ಆಯೋಜಿಸಲಾಗಿದೆ ಎಂದು ಭಾರತೀಯ ಶೈಲಿ ಕರ್ನಾಟಕ ಕುಸ್ತಿ ಸಂಘದ ಖಜಾಂಚಿ ಕೆಎಂ ವೀರೇಶ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಇತ್ತೀಚೆಗೆ ಪ್ರೋತ್ಸಾಹ ಹಾಗೂ ಉತ್ತೇಜನವಿಲ್ಲದೆ ನಶಿಸಿ ಹೋಗುತ್ತಿರುವ ದೇಶಿ ಕ್ರೀಡೆಯಾದ ಕುಸ್ತಿಯನ್ನು ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ಭಾರತೀಯ ಶೈಲಿ ಕರ್ನಾಟಕ ಕುಸ್ತಿ ಸಂಘದ ವತಿಯಿಂದ ಹಾಗೂ ಸಂಘದ ಅಧ್ಯಕ್ಷ ಬಿ ವೀರಣ್ಣ ಅವರ ನೇತೃತ್ವದಲ್ಲಿ ಪಂದ್ಯಾವಳಿ ಆಯೋಜಿಸಲಾಗಿದೆ ಎಂದರು. ನವೆಂಬರ್ 23ರ ಮಧ್ಯಾಹ್ನ 3:30ರಿಂದ ರಾತ್ರಿ 9 ಗಂಟೆವರೆಗೆ ನಗರದ ಶ್ರೀ ಬೀರಲಿಂಗೇಶ್ವರ ಕುಸ್ತಿ ಅಖಾಡದಲ್ಲಿ ಸುಮಾರು 35 ಜೊತೆಯ ಭಾರೀ ಕಾಟ ನಿಕಾಲಿ ಜಂಗಿ ಬಯಲು ಕುಸ್ತಿ ಪಂದ್ಯಾವಳಿ ನಡೆಯಲಿವೆ ಎಂದರು. ಇನ್ನು ವಿಶೇಷ ಆಹ್ವಾನಿತ ಕುಸ್ತಿಪಟುಗಳಾಗಿ ಮಹಾರಾಷ್ಟ್ರದ ರವಿರಾಜ್ ಅಲಿಯಾಸ್ ಶಿವಪ್ಪೈ ವರ್ಸಸ್ ಇರಾನ್ನ ಮೊಹಮ್ಮದ್ ಹಮೀದ್ ಪೈ ಹಾಗೂ ಹರಿಯಾಣದ ವಿಕ್ಕಿ ಪೈ ವರ್ಸಸ್ ಮಧ್ಯಪ್ರದೇಶದ ಮೂಸಾ ಖಾನ್ ಪೈ ನಡುವೆ ಭಾರೀ ಕಾಟ ನಿಕಾಲಿ ಜಂಗಿ ಬಯಲು ಕುಸ್ತಿ ನಡೆಯಲಿದ್ದು, ಗೆದ್ದವರಿಗೆ ನಗದು ಬಹುಮಾನ ಹಾಗೂ ಆಕರ್ಷಕ ಟ್ರೋಫಿ ನೀಡಲಾಗುವುದು ಎಂದರು. ಸುದ್ದಿಗೋಷ್ಠಿಯಲ್ಲಿ ವಕೀಲ ಆಂಜನೇಯ, ಮಂಜುನಾಥ್ ಶ್ಯಾಗ್ಲೆ, ಪ್ರಮೋದ್ ಕುಮಾರ್ ಇದ್ದರು.
ಭಾರತೀಯ ಶೈಲಿ ಕರ್ನಾಟಕ ಕುಸ್ತಿ ಸಂಘದ ವತಿಯಿಂದ ಹಾಗೂ ಬಿ ವೀರಣ್ಣರ ನೇತೃತ್ವದಲ್ಲಿ ಇದೇ ತಿಂಗಳು 23ನೇ ತಾರೀಕು ಭಾನುವಾರದಂದು ರಾಷ್ಟ್ರ, ಅಂತಾರಾಷ್ಟ್ರೀಯ ಆಮೇಲೆ ರಾಜ್ಯ ಮಟ್ಟದ ಕುಸ್ತಿಗಳ ಪಂದ್ಯಗಳನ್ನು ನೆರವೇರಿಸಿದ್ದೇವೆ. ಇದು 35 ಜೊತೆಗಳ ಕುಸ್ತಿ ಇರುತ್ತೆ. ಈ ಕಾರ್ಯಕ್ರಮಕ್ಕೆ ಉದ್ಘಾಟನೆಗೆ ShamanurShivashankarappa ನವರು ಬರ್ತಾರೆ. ಅದೇ ರೀತಿ ನಮ್ಮ ಭಾರತೀಯ ಶೈಲಿ ಕುಸ್ತಿ ಸಂಘದ ರಾಜ್ಯ ಅಧ್ಯಕ್ಷರಾದಂಥ ಬಿ ವೀರಣ್ಣವರ ಇರ್ತಾರೆ. ಹಾಗೂ ಭಾರತೀಯ ಶೈಲಿ ಸಂಘದ ಎಲ್ಲ ಪದಾಧಿಕಾರಿಗಳು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಇರ್ತೀವಿ. ಕುಸ್ತಿ ಪ್ರೋತ್ಸಾಹಕರು ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. 1 ನಂಬರ್ ಕುಸ್ತಿಯನ್ನು ರವಿ ಅಲಿಯಾಸ್ ಶಿವು ಅಂತೇಳಿ ಮಹಾರಾಷ್ಟ್ರದವರು, ಇಂಟರ್ನ್ಯಾಷನಲ್ ಪೈಲ್ವಾನ್ರವರು, ಅವ್ರ ಜೊತೆಗೆ ಮಹಮ್ಮದ್ ಹಮೀದ್ ಪೈಲ್ವಾನ್ ಇರಾನ್ನಿಂದ ಕರೆಸ್ತಾ ಇದ್ದೀವಿ ಅವರಿಗೆ. ಅವ್ರದ್ದು ಕುಸ್ತಿಗೆ 2 ಲಕ್ಷ ರೂಪಾಯಿ ಬಹುಮಾನವನ್ನು ನಿಗದಿಪಡಿಸಿದ್ದೀವಿ. ಈ ಒಟ್ಟು ಈ ಕುಸ್ತಿಯ ಖರ್ಚು 10 ಲಕ್ಷ ರೂಪಾಯಿ ಇರುತ್ತೆ ಈ ಟೂರ್ನಿಮೆಂಟಿನ ಖರ್ಚು. ಅದೇ ರೀತಿ 2 ನಂಬರ್ ಕುಸ್ತಿ, ಇನ್ನೊಂದು ನಂಬರ್ ಕುಸ್ತಿಯನ್ನು ವಿಕ್ಕಿ ಅಂತೇಳಿ ಹರಿಯಾಣದವ್ರವರು, ಅವರು ನೇವಿಯಲ್ಲಿ, ಭಾರತೀಯ ನೇವಿಯಲ್ಲಿ ಉದ್ಯೋಗವನ್ನು ಮಾಡ್ತಾ ಇರ್ತಾರೆ. ಏಷ್ಯನ್ ಗೋಲ್ಡನ್ನು ಸಹ ತಗೊಂಡಿದ್ದಾರೆ ಅವರು ಏಷ್ಯನ್ ಗೇಮಲ್ಲಿ. ಅವ್ರ ಜೊತೆಗೆ ಮೂಸಾ ಖಾನ್ ಮಧ್ಯಪ್ರದೇಶದವರು, ಅವರು ಸಹ ತೆರಿಗೆ ಹಣಕಾಸು ಇಲಾಖೆಯಲ್ಲಿ ಕೆಲಸ ಮಾಡ್ತಾಯಿರ್ತಾರೆ. ಅವರು ತುಂಬ ಉತ್ತಮವಾದ ಕುಸ್ತಿಪಟು. ಅವ್ರದ್ದು ಒಂದು ಕುಸ್ತಿ ಮ್ಯಾಚಿಗೆ ಒಂದೊಂದು ಲಕ್ಷ ರೂಪಾಯಿ ಬಹುಮಾನವನ್ನು ನಿಗದಿಪಡಿಸಿದ್ದೀವಿ. ಅದೇ ರೀತಿ ಇನ್ನು ಉಳಿದಿರ್ತಕ್ಕಂಥ ಎಲ್ಲ ಕ್ರೀಡಾಪಟುಗಳಿಗೂ, ಎಲ್ಲ ಪೈಲ್ವಾನ್ರುಗಳಿಗೂ ಅವರ ಕುಸ್ತಿಯ ಅನುಸಾರವಾಗಿ ಒಂದು ಬಹುಮಾನವನ್ನು ವಿತರಣೆ ಮಾಡುವಂಥ ಸಹ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಹಿಂದೆ ನಮ್ಮ ಕೆ ಮಲ್ಲಪ್ಪರಿದ್ದಾಗ ಪ್ರತಿ ತಿಂಗಳು ಕುಸ್ತಿ ನಡೀತಾ ಇತ್ತು davanagere ಯಲ್ಲಿ. ಆದರೆ ಈಗ ಪರಿಸ್ಥಿತಿ ಸ್ವಲ್ಪ ದೊಡ್ಡವ್ರು ಯಾರೂ ನಮಗೆ ಅಷ್ಟೊಂದು ಸಹಕಾರ ಕೊಡ್ದೇ ನಶಿಸಿ ಹೋಗ್ತಿರ್ತಕ್ಕಂಥ ಕುಸ್ತಿಗೆ ನಮ್ಮ ಸಂಘದಿಂದ ಪ್ರತಿ ವರ್ಷಕ್ಕೊಂದು ಸತಿನಾರ ಒಂದು ಕುಸ್ತಿಯನ್ನು ಏರ್ಪಡಿಸ್ಬೇಕು ಅಂತೇಳಿ ಭಾರತೀಯ ಶೈಲಿ ಕುಸ್ತಿ ಸಂಘದಿಂದ ಒಂದು ಹಮ್ಮಿಕೊಂಡಿದ್ದೀವಿ ಕಾರ್ಯಕ್ರಮನ ಎಲ್ಲ ಜಿಲ್ಲೆಯಲ್ಲೂ. ಈಗ 2 ತಿಂಗಳ ಕೆಳಗೆ ಚಿತ್ರದುರ್ಗ ಜಿಲ್ಲೆಯಲ್ಲಿ ಇದೇ ಸಂಘದ ಅಧೀನದಲ್ಲಿ ನಡೀತು. ಕಳೆದ ಒಂದು 6 ತಿಂಗಳ ಕೆಳಗೆ bengaluru ಲ್ಲಿ ಸಹ ನಡೀತು. ಈ ಸರಿ davanagere ಯಲ್ಲಿ ನವಂಬರ್ ತಿಂಗಳಲ್ಲಿ ಮಾಡ್ತಾಯಿದ್ದೀವಿ.